ಅದ್ವೈತ ಅನ್ನುವಂಥದ್ದು ಅಹಂ ಬ್ರಹ್ಮಾಸ್ಮಿ ಅನ್ನೋದನ್ನ ತಿಳಿದುಕೊಂಡ ಮಾತ್ರಕ್ಕೆ ಅನುಭವಕ್ಕೆ ಬರುತ್ತೆ ಅನ್ನೋದಿದೆಯಲ್ಲ, ಅದು ಸುಳ್ಳು ಅಂತ ಹೇಳ್ತಾರೆ. ಬರೀ ಅಹಂ ಬ್ರಹ್ಮಾಸ್ಮಿ, ಹೌದಪ್ಪ, ಇಲ್ಲಿಂದ ಅಹಂ ಬ್ರಹ್ಮಾಸ್ಮಿ, ಇಲ್ಲಿಂದ ಅಹಂ ಬ್ರಹ್ಮಾಸ್ಮಿ, ಈ ಗಂಟ್ಲಿಂದ ಮಾತ್ರ ಲಿಪ್ ಸಿಂಪತಿ ಅಂತಾರೆ. ಲಿಪ್ ಸಿಂಪತಿ ಅಂದ್ರೆ ಏನಪ್ಪಾ ಅಂತಂದ್ರೆ ನಮ್ಮ ಜನ ನಮ್ಮ ಜನಗಳಿಗೆ ಅದೆಲ್ಲ ಬಹಳ ಚೆನ್ನಾಗಿ ಗೊತ್ತು. ಯಾರಾದ್ರೂ ನದಿ ಒಳಗೆ ಮುಳುಗ್ತಾ ಇದ್ದ ಅಂತಂದ್ರೆ ಅಯ್ಯೋ ಮುಳುಗ್ತಾ ಇದ್ದನಲ್ರಿ ಮುಳುಗ್ತಾ ಇದ್ದನಲ್ರಿ ಅಂತ ಹೇಳಿ ಗಾಬರಿ ಮಾಡೋದು, ಹೋಗಿ ರಕ್ಷಣೆ ಮಾಡಂಗಿಲ್ಲ, ಮೊಬೈಲ್ ಫೋನ್ ಹಿಡ್ಕೊಂಡು ಅದನ್ನು ವಿಡಿಯೋ ಮಾಡಿ ಕೇಳೋದು. ನಾಲಿಗೆ ಮೇಲೆ ತುಟಿಗಳ ಮೇಲೆ ಸಿಂಪತಿ ಸ ಸ ಏನು ಅನುಕಂಪ. ಆದ್ರೆ ನಡೆ ಒಳಗೆ ಹೆಂಗಿರ್ತದಪ್ಪ ನಮ್ಮ ಜನಗಳದು ಅಂತಂದ್ರೆ ಅದನ್ನ ವಿಡಿಯೋ ಮಾಡ್ಕೊಂಡು ಎಲ್ಲರಿಗೂ ಕಳಿಸ್ಬಿಡೋಣ, ಆ ವಿಡಿಯೋ ಕಳಿಸ್ತಿರ್ಬೇಕಾದ್ರೆ ಅನ್ನೋದು ಮಾನವೀಯತೆ ಇಲ್ಲದ ಜನಗಳು ಅಂತ ಹೇಳಿ. ಆ ವಿಡಿಯೋ ಮಾಡ್ಬೇಕನ್ನೋ ಮಾನವೀಯತೆ ಎಲ್ಲಿ ಹೋಗಿತ್ತಪ್ಪ ಹಾಗಾದ್ರೆ? ಬೆಂಗಳೂರಲ್ಲಿ ನೋಡಿದ್ರಲ್ಲ ನೀವೆಲ್ಲ, ಎಂಥ ಒಂದು ಒಂದು ಹೃದಯ ವಿದ್ರಾವಕ ಘಟನೆ ಅಂತಂದ್ರೆ, ಇನ್ನು ಮದುವೆ ಆಗಲಾರದೆ ಇರುವಂತಹ ತನ್ನ ಕುಟುಂಬಕ್ಕೆ ಆಧಾರವಾಗಿದ್ದಂಥ ಒಬ್ಬ ಯುವಕ ಯಾವುದೋ ಒಂದು ಖಾಸಗಿ ಕಂಪನಿ ಒಳಗೆ ತಿಂಗಳ ಒಂದು ನಲವತ್ತೈವತ್ತು ಸಾವಿರ ರೂಪಾಯಿ ಸಂಬಳ ಮಾಡಿ ದುಡಿತಾ ಇದ್ದಂಥ ಒಬ್ಬ ಯುವಕ ಅಪಘಾತಕ್ಕೊಳಗಾಗ್ತಾನೆ. ಅಪಘಾತಕ್ಕೊಳಗಾಗಿ ಸೊಂಟದ ಕೆಳಗಿನ ಭಾಗ ದೇಹದಿಂದ ಇಬ್ಬಾಗವಾಗಿ ದೂರ ಬಿದ್ದಿರುತ್ತೆ, ಮುಂಡ ಒಂದ್ ಕಡೆಗೆ ಬಿದ್ದಿರುತ್ತೆ. ಇಂಥ ಪರಿಸ್ಥಿತಿ ಒಳಗೆ ಅವನು ಸುತ್ತಮುತ್ತ ಇರುವಂಥ ಜನಗಳನ್ನ ನನಗೆ ನೀರು ಕೊಡ್ರಿ, ಕಾಪಾಡ್ರಿ, ಹೆಲ್ಪ್ ಮೀ ಹೆಲ್ಪ್ ಮೀ ಅಂತೇಳಿ ಅಂಗಲಾಚಿ ಬೇಡ್ಕೊಳ್ತಾ ಇದ್ರೆ ಸುತ್ತ ಇದ್ದಂಥ ಜನಗಳು ಏನ್ ಮಾಡಿದ್ರು ಅಂತಂದ್ರೆ ಅದನ್ನು ವಿಡಿಯೋ ಮಾಡ್ಕೊಳ್ತಿದ್ರು. ವಿಡಿಯೋ ಮಾಡ್ಕೊಳ್ತಾರೆ. ಪಾಪ ಆ ಹುಡುಗನಿಗೆ ಯಾವ ಪರಿಸ್ಥಿತಿ ಇತ್ತು ಅಂತ ಹೇಳಿದ್ರೆ ನನ್ನ ದೇಹದ ಕೆಳಗಿನ ಭಾಗ ತುಂಡಾಗಿ ಹೋಗಿದೆ ಅನ್ನೋದು ಗೊತ್ತೇ ಇರಲಿಲ್ಲ ಆ ಹುಡುಗನಿಗೆ. ಅವನು ಜನಗಳ ನೋವಾಗ್ತಿದೆ, ಸಹಿಸಲಿಕ್ಕೆ ಆಗಲಾರ್ದಿರುವಷ್ಟು ನೋವಾಗ್ತಾ ಇದೆ, ನನಗೆ ಸಹಾಯ ಮಾಡಿ ಯಾರಾದ್ರೂ ಆಸ್ಪತ್ರೆ ಕರ್ಕೊಂಡು ಹೋಗಿ ಅಂತೇಳಿ ಅವನು ಅಂಗಲಾಚಿ ಬೇಡ್ತಾ ಇದ್ರು ಕೂಡ ನಮ್ಮ ಜನ ಲಿಪ್ ಸಿಂಪತಿ ಅಂತ ತೋರಿಸ್ಕೊಳ್ತಾ ಬರೀ ಬಾಯಿ ಮಟ್ಟದ್ದು ಮಾತ್ರ ಅನುಕಂಪವನ್ನು ತೋರಿಸ್ಕೊಳ್ತಾ, ಅಯ್ಯೋ ಪಾಪ ಹಿಂಗಾಗಬಾರ್ದಿತ್ತು, ಅಯ್ಯೋ ಪಾಪ ಹಿಂಗಾಗಬಾರ್ದಿತ್ತು ಅಂತ ಹೇಳಿ ಮಾತಾಡ್ಕೊಂತ ವಿಡಿಯೋ ಮಾಡ್ಕೊಂಡು ಅದನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದು ಬಿಟ್ರೆ ಹೊರತು ಅವರು ಆತನಿಗೆ ಬಂದು ಸಹಕಾರ ಮಾಡುವಂತ ಕೆಲಸವನ್ನು ಮಾಡಲೇ ಇಲ್ಲ. ಕೊನೆಗೆ ಅವನಿಗೆ ಎದ್ದೇಳೋದಕ್ಕೆ ಅಂತ ಪ್ರಯತ್ನ ಮಾಡಿದಾಗ ಗೊತ್ತಾಗುತ್ತೆ, ನನ್ನ ಸೊಂಟದ ಕೆಳಗಿನ ಭಾಗ ಏನೋ ಆಗಿದೆ ಅಂತೇಳಿ ಹಿಂಗೆ ಕಷ್ಟಪಟ್ಟು ತಲೆ ಎತ್ತಿ ನೋಡಿದ್ರೆ ಸೊಂಟದ ಕೆಳಗಿನ ಭಾಗ ಇರೋದೇ ಇಲ್ಲ. ತಲೆಗೆ ಹಿಂಗೆ ಎರಡು ಕೈಗಳನ್ನು ಜೋರಾಗಿ ಹೊಡ್ಕೊಂಡು ಹಿಂದಕ್ಕೆ ಬೀಳ್ತಾನೆ ಆ ಹುಡುಗ. ಬಹುಶಃ ನಮಗೆ ಅನ್ಸ್ತು ಆ ಹುಡುಗನ ಪರಿಸ್ಥಿತಿ, ಆ ತಲೆಗೆ ಹೊಡ್ಕೊಂಡು ಬಿದ್ದಂತಹ ಪರಿಸ್ಥಿತಿ ಏನಿದಿಲ್ಲ, ಪ್ರಾಣ ಬಿಟ್ಟಂತಹ ಪರಿಸ್ಥಿತಿ, ಆ ಕೊನೆ ಉಸಿರನ್ನು ಎಳೀತಾ ಇರುವಂತ ಸಂದರ್ಭದೊಳಗೆ ಅವನ ಮನಸ್ಸಿನೊಳಗೆ ಅಂದ್ಕೊಂಡಿರ್ತಾನೆ, ಶಿವ ಇನ್ ಯಾವತ್ತಿಗೂ ಕೂಡ ಈ ಕೆಟ್ಟ ಮನುಷ್ಯನ ಜನ್ಮದಲ್ಲಿ ಮಾತ್ರ ಹುಟ್ಟಿಸ್ಬೇಡ ನನ್ನ ಅಂತೇಳಿ ಅಂದ್ಕೊಂಡಿರ್ತಾನೆ. ಯಾಕೆ ಅಂತಂದ್ರೆ ಸುತ್ತಮುತ್ತ ಇದ್ದವರೆಲ್ಲ ಮನುಷ್ಯರೇ. ಯಾವ ಮನುಷ್ಯರು?
ಸೃಷ್ಟಿಯ ಮುಕುಟಮಣಿ ಅಂತೇಳಿ ಅಂದ್ಕೊಂಡಂಥ ಮನುಷ್ಯರು. ದೇವರು ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳ ಜಾತಿಯ ಜೀವರಾಶಿಗಳನ್ನು ಸೃಷ್ಟಿ ಮಾಡಿದನಲ್ಲ ಈ ಭೂಮಿ ಮೇಲೆ, ಅಂತಹ ಜೀವರಾಶಿಗಳಲ್ಲೆಲ್ಲ ಅತ್ಯಂತ ಶ್ರೇಷ್ಠ ಜೀವಿ ಅಂತೇಳಿ ಕಿರೀಟಪ್ರಾಯ, ದೇವರ ಸೃಷ್ಟಿಯ ಕಿರೀಟ ಅಂತೇಳಿ ಭಾವಿಸ್ಕೊಂಡಿರ್ತಕ್ಕಂಥ ಮನುಷ್ಯರು ಅವನ ಸುತ್ತ ನಿಂತ್ಕೊಂಡಿದ್ರು. ಹೆಂಗಪ್ಪ ಅಂತ ಹೇಳಿದ್ರೆ, ಮಾತಿನೊಳಗೆ ಮಾತ್ರ ಮನುಷ್ಯತ್ವವನ್ನು ಅಭಿವ್ಯಕ್ತಿಗೊಳಿಸಿ ಕೇಳ್ತಾ, ಬರೇ ಬಾಯೊಳಗೆ ಅಯ್ಯೋ ಪಾಪ ಅಯ್ಯೋ ಪಾಪ ಅಂತ ಹೇಳಿ ಎಲ್ಲರೂ ವಿಡಿಯೋ ಮಾಡ್ಕೊಂಡು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದು ಬಿಟ್ರೆ ಹೊರತು ಆ ಹುಡುಗನಿಗೆ ಹೋಗಿ ಕೊನೆ ಪಕ್ಷ ಅವನ ಅವನ್ ಬದುಕ್ಸಕ್ಕಂತೂ ಆಗ್ತಾ ಇರ್ಲಿಲ್ಲ. ಆದ್ರೆ ಭರವಸೆಯನ್ನು ಮೂಡಿಸ್ಬೋದಿತ್ತಲ್ಲ, ಅವನಿಗೆ ಒಂದು ಮಾನವೀಯತೆ ಬಗ್ಗೆ ಒಂದು ನಂಬಿಕೆಯನ್ನು ಹುಟ್ಟಿಸ್ಬೋದಿತ್ತಲ್ಲ, ಅವನ ಮನಸ್ಸಿನೊಳಗೆ ಗಟ್ಟಿ ಮಾಡ್ಬೋದಿತ್ತಲ್ಲ. ಆ ಮಾನವೀಯತೆಯ ನಂಬಿಕೆಯನ್ನು ಗಟ್ಟಿ ಮಾಡಲಾರದೆ ಇರುವ ಹಾಗೆ ಆ ಜನಗಳು ನಿಂತ್ಕೊಂಡಿದ್ರು, ಅಯ್ಯೋ ಪಾಪ ಅಯ್ಯೋ ಪಾಪ ಅಂದ್ಕೊಂಡು. ಏನು ಉಪಯೋಗ ಬಂತು ಈ ರೀತಿಯ ಲಿಪ್ ಸಿಂಪತಿಗಳಿಂದ? ಏನು ಉಪಯೋಗ ಬಂತು? ಹಂಗೇನೆ ಬಹುಶಃ ಮದರ್ ತೆರೇಸಾ ನಿಮಗೆ ಗೊತ್ತಿದೆ, ಆ ತಾಯಿಯನ್ನ ನೀನು ಯಾಕೆ ಸೇವೆ ಮಾಡ್ತೀಯವ್ವ ಅಂತೇಳಿ ಯಾರೋ ಒಬ್ಬ ಕೇಳಿದ್ರಂತೆ. ಯಾಕೆ ಸೇವೆ ಮಾಡ್ತೀಯ ಅಂತ ಕೇಳಿದಾಗ ಮದರ್ ತೆರೇಸಾ ಹೇಳಿದಂತೆ, ನನಗೇನು ಸೇವೆ ಮಾಡಬೇಕು ಅನ್ನೋ ಅಪೇಕ್ಷೆ ಇದ್ದಿಲ್ಲ. ಒಂದ್ಸಾರಿ ನಾನು ಕೋಲ್ಕತ್ತಾದ ರಸ್ತೆ ಒಳಗೆ ನಡ್ಕೊಂಡು ಬರ್ತಾ ಇರಬೇಕಾದ್ರೆ ಒಂದು ಕಸದ ತೊಟ್ಟಿ ಒಳಗೆ ಮನುಷ್ಯ ನರಳ್ತಾ ಇರುವಂಥ ಸದ್ದು ಕೇಳ್ತು. ಕಸದ ತೊಟ್ಟಿ ಒಳಗೆ ಮನುಷ್ಯ ನರಳ್ತಾ ಇರುವಂಥ ಸದ್ದು ಕೇಳ್ತು. ಆ ಸದ್ದನ್ನ ಕೇಳಿ ಯಾರೋ ನರಳ್ತಾ ಇದಾರಲ್ಲ ಅಂತ ಹೇಳಿ ಹೋಗಿ ನೋಡಿದ್ರೆ, ಕುಷ್ಠರೋಗದಿಂದ ಮೇಲುಸಿರು ಬಿಡ್ತಾ ಇರುವಂತ ಜೀವನ್ ಮರಣದ ನಡುವೆ ಹೋರಾಡ್ತಿರುವಂತ ಒಬ್ಬ ಮನುಷ್ಯ ವ್ಯಕ್ತಿಯಲ್ಲಿ ಬಿದ್ದಿದ್ದ. ಆ ಮನುಷ್ಯನನ್ನು ನಾನು ನೋಡಿ ತಕ್ಷಣ ನನಗೆ ಗಾಬರಿಯಾಗಿ ಆ ವ್ಯಕ್ತಿಯನ್ನ ತಿಪ್ಪೆಯಿಂದ ಹೊರಗಡೆ ಎತ್ತಿಟ್ಟುಕೊಂಡು, ಕಸದ ತೊಟ್ಟಿಯಿಂದ ಹೊರಗೆ ಎತ್ತಿಟ್ಟುಕೊಂಡು ಆತನಿಗೆ ತಲೆಯನ್ನ ನೇವರಿಸಿ ಆತನ ಬಾಯೊಳಗೆ ಒಂದು ಸ್ವಲ್ಪ ನೀರು ಹಾಕಿದೆ. ನನ್ನ ಹತ್ರ ಕುಡಿಯೋದಕ್ಕೆ ಅಂತ ಇಟ್ಟುಕೊಂಡಂತ ಒಂದು ಗಾಜಿನ ಬಾಟ್ಲಲ್ಲಿದ್ದಂಥ ನೀರನ್ನ ಆತನ ಬಾಯಿಗೆ ಹಾಕಿದೆ. ಆತ ಕಣ್ಣು ತೆರೆದು ನೋಡಿ, ಹೇಳ್ತಾಳ ತಾಯಿ, ಕಣ್ಣು ತೆರೆದು ನೋಡಿ ಕಣ್ಣನ್ನ ಶಾಶ್ವತವಾಗಿ ಮುಚ್ಚಿಬಿಟ್ಟ. ಆತ ಕಣ್ಣು ತೆರೆದು ನೋಡಿದ ಸಂದರ್ಭದೊಳಗೆ ಆತನ ಕಣ್ಣಿನೊಳಗೆ ಮಾನವೀಯತೆ ಇನ್ನೂ ಜೀವಂತವಾಗಿದೆಯಲ್ಲಪ್ಪ ಅನ್ನುವಂಥ ಭರವಸೆ ನನಗೆ ಕಂಡು ಬಂತು. ಆ ತೃಪ್ತಿ ಅವನ ಕಣ್ಣಿನೊಳಗೆ ಕಂಡು ಬಂತು. ನನ್ನ ಬದುಕಿನ ಕೊನೆಯ ಕ್ಷಣದೊಳಗೆ ನನ್ನನ್ನು ಪ್ರೀತಿಸುವಂಥ ಒಂದಾದರೂ ಜೀವ ಈ ಜಗತ್ತಿನೊಳಗೆ ಇದೆಯಲ್ಲ ಅನ್ನುವಂಥ ಭರವಸೆ ಅವನ ಕಣ್ಣಿನೊಳಗೆ ನನಗೆ ಕಂಡು ಬಂತು. ಅಂಥ ಭರವಸೆಯನ್ನ, ಅಂತಹ ಒಂದು ಸಂತೃಪ್ತಿಯನ್ನ ಜನಗಳ ಕಣ್ಣುಗಳಲ್ಲಿ ನೋಡಬೇಕು ಅನ್ನೋ ಕಾರಣಕ್ಕೋಸ್ಕರ ನಾನು ಸೇವೆ ಮಾಡೋದಕ್ಕೆ ನಿಂತೆ ಅಂತ ಹೇಳಿ ಮದರ್ ತೆರೆಸಾ ಹೇಳಿದ್ಲಂತೆ. ಹಾಗಾಗಿ ನಮ್ಮ ನಡೆನುಡಿಗಳು ಏನಪ್ಪಾ ಅಂತ ಹೇಳಿದ್ರೆ, ಬರೀ ಲಿಪ್ ಸಿಂಪತಿ, ಬಾಯಿಗಳಲ್ಲಿ ಮಾತ್ರ ಮೌಲ್ಯಗಳನ್ನು ಹೇಳೋದಾದ್ರೆ, ಬಾಯಿಗಳಲ್ಲಿ ಮಾತ್ರ ತತ್ವವನ್ನು ಹೇಳ್ತೀವಿ ಅನ್ನೋದಾದ್ರೆ ಖಂಡಿತವಾಗಿ ಅದರಿಂದ ಯಾವುದೇ ಉಪಯೋಗ ಆಗುವುದಿಲ್ಲ. ತತ್ವ ಹೇಳೋರಿಗೂ ಉಪಯೋಗ ಆಗಲ್ಲ, ಕೇಳೋರಿಗೂ ಕೂಡ ಉಪಯೋಗ ಆಗೋದಿಲ್ಲ. ಅದಕ್ಕೆ BASAVANNA ಮಾಡಿದ್ದೇನಪ್ಪ ಅಂತ ಹೇಳಿದ್ರೆ, ತತ್ವ ಬರೀ ಹೇಳೋದನ್ನು ಮಾಡ್ಲಿಲ್ಲ, ಇನ್ನೊಬ್ರಿಗೆ ಹೇಳೋ ಕೆಲಸವನ್ನು BASAVANNA ಮಾಡ್ಲೇ ಇಲ್ಲ. BASAVANNA ಮಾಡಿದ್ದೇನಪ್ಪ ಅಂತ ಹೇಳಿದ್ರೆ, ತಾನು ಸ್ವತಃ ಅನುಭವಿಸೋದು, ತಾನು ಸ್ವತಃ ನಡೆಯಲ್ಲಿ ತರೋದಕ್ಕೆ ಸಾಧ್ಯವಾಗುತ್ತೋ ಇಲ್ವೋ ಅಂತೇಳಿ ಪರೀಕ್ಷೆ ಮಾಡೋದು. ತನ್ನಿಂದ ಸಾಧ್ಯ ಆಗುತ್ತೆ ಅನ್ನೋದಾದ್ರೆ ಇತರರಿಗೂ ಕೂಡ ಸಾಧ್ಯ ಆಗುತ್ತೆ ಅನ್ನುವಂಥದ್ದನ್ನು ಅರ್ಥ ಮಾಡಿಕೊಂಡು BASAVANNA ನಾಲ್ಕು ಜನಗಳಿಗೆ ಹೇಳುವಂಥ ಕೆಲಸವನ್ನು ಮಾಡ್ತಾ ಇದ್ರು. ತನ್ನಿಂದ ಆಗದೇ ಇರುವಂಥದ್ದನ್ನು ಯಾವುದನ್ನು ಕೂಡ BASAVANNA ಮಾಡೋದಕ್ಕೆ ಹೋಗ್ತಾ ಇರಲಿಲ್ಲ, ಮಾಡೋದಕ್ಕೆ ಹೋಗ್ತಾ ಇರಲಿಲ್ಲ. BASAVANNA ಅದಕ್ಕೆ ಹೇಳಿದ್ದು, ಎನ್ನ ತಪ್ಪು ಅನಂತ ಕೋಟಿ, ನಿಮ್ಮ ಸೈರಣೆಗೆ ಲೆಕ್ಕವಿಲ್ಲಯ್ಯ, ಇನ್ನು ತಪ್ಪಿದನಾದಡೆ ಕೂಡಲ ಸಂಗಮ ದೇವ, ನಿಮ್ಮಾಣೆ ನಿಮ್ಮಾಣೆ ನಿಮ್ಮಾಣೆ, ತಪ್ಪೆನ್ನದು ಕ್ಷಮೆ ನಿಮ್ಮದು, ತ್ರಾಹಿ ತ್ರಾಹಿ ಕೂಡಲ ಸಂಗಮ ದೇವ ಅಂತ ಹೇಳಿ BASAVANNA ಆರ್ತ ಹೃದಯದಿಂದ ಕೂಡಲ ಸಂಗಮನೊಳಗೆ ಪ್ರಾರ್ಥನೆ ಮಾಡಿಕೊಳ್ತಾರೆ. ನಾನು ತಪ್ಪು ಮಾಡ್ತಿದ್ದೀನಪ್ಪ, ಕ್ಷಮಿಸ್ಬಿಡು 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 ಅಂತೇಳಿ ಬರೀ ಬಾಯಿ ಮಾತಿನಿಂದ ಹೇಳ್ತಾ ಇಲ್ಲ, ಸ್ವತಃ ತಮ್ಮ ನಡೆನುಡಿಗಳಲ್ಲಿ ತಮ್ಮ ಆತ್ಮಾವಲೋಕನವನ್ನು ಮಾಡಿಕೊಳ್ತಾ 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 ತಾನು ಮಾಡ್ತಾ ಇರುವಂಥ ತಪ್ಪುಗಳೆಲ್ಲವನ್ನೂ ಕೂಡ ತಿದ್ದುಕೊಳ್ಳುವಂಥ ಪ್ರಯತ್ನವನ್ನು BASAVANNA ಮಾಡಿಕೊಳ್ತಾ ಹೋಗ್ತಾ ಇದ್ರು. ಹಾಗೆ BASAVANNA ಮಾಡ್ತಾ ಹೋಗಿದ್ರಿಂದಾಗಿ BASAVANNA ಅವತ್ತಿನ ಕಾಲದ ಎಲ್ಲ ಜನಗಳ ಒಂದು ಕೇಂದ್ರ ವ್ಯಕ್ತಿಯಾದರು, ಚುಂಬಕ ಶಕ್ತಿಯಾದರು, ಕಲ್ಯಾಣವನ್ನ ಕೈಲಾಸವನ್ನಾಗಿ ಶಿವಪುರವನ್ನಾಗಿ ಮಾಡಿದಂಥ ಒಬ್ಬ ಮಹಾನುಭಾವರಾದರು. ಆದ್ರಿಂದ ನಮಗೆ ಮೌಲ್ಯಗಳು ಕೂಡ ಹೆಂಗಿರ್ಬೇಕಪ್ಪ ಅಂತಂದ್ರೆ ನಮ್ಮ ನಡೆನುಡಿಗಳಲ್ಲಿ ಅನುಸರಿಸೋದಕ್ಕೆ ಸಾಧ್ಯವಾಗಬೇಕು, ಅವಾಗ ನಾವು ಮಾತಾಡಬೇಕು. ಇಲ್ಲಪ್ಪ ಅಂತ ಹೇಳಿದ್ರೆ ಮಾತಾಡೋದಕ್ಕೆ ಹೋಗಬಾರ್ದು, ವ್ಯರ್ಥ ಕಸರತ್ತಾಗಿ ಬಿಡುತ್ತೆ. ಹೇಳೋರ್ದು ಕಂಠ ಶೋಷಣೆ, ಕುತ್ಕೊಂಡೋರ್ದು ಏನೇನು ಕೆಳಗೆ ಕುಂತಿದ್ರೆ ಮಂಡಿ ಶೋಷಣೆ, ಕುರ್ಚಿ ಮೇಲೆ ಕುಂತಿದ್ರೆ ಸೊಂಟ ನೋವು ಅಷ್ಟೇ. ಅದರಿಂದ ಏನು ಉಪಯೋಗ ಆಗಲ್ಲ, ಕಾಲಯಾಪನೆ ಆಗಿಬಿಡುತ್ತೆ. ಆದ್ರಿಂದ ಹೀಗೇನಾಗ್ಬಿಟ್ಟಿತ್ತು, ಬಹಳಷ್ಟು ತತ್ವ ಸಿದ್ಧಾಂತಗಳು ನಮ್ಮ ದೇಶದಲ್ಲಿ ಏನಾಗ್ಬಿಟ್ಟಿತ್ತು ಅಂತ ಹೇಳಿದ್ರೆ, ಅದನ್ನ ಸಿದ್ಧ ಮಾಡಿ ತೋರಿಸಿರ್ತಕ್ಕಂಥವ್ರು ಯಾರೋ ಒಬ್ರು, ಅವ್ರು ಅನುಭವಿಸಿದ್ರು ಬಿಟ್ಟರು ಎರಡನೇ ವಿಷಯ ಅದು. ಆದ್ರೆ ಆ ಸಿದ್ಧಾಂತವನ್ನ ಪ್ರಚಾರ ಮಾಡುವಂಥ ಜನಗಳು ಕೂಡ ಹೆಂಗಾಗ್ಬಿಟ್ಟಿದ್ರಪ್ಪ ಅಂತ ಹೇಳಿದ್ರೆ, ಹೆಂಗಿದ್ರು ಅಹಂ ಬ್ರಹ್ಮಾಸ್ಮಿ ಅಂತ ಹೇಳಿದ್ದಾರೆ, ಹೇಳ್ಕೆಂತ ಹೋಗೋದಪ್ಪ, ಅಹಂ ಬ್ರಹ್ಮಾಸ್ಮಿ ಅಹಂ ಬ್ರಹ್ಮಾಸ್ಮಿ ಅಹಂ ಬ್ರಹ್ಮಾಸ್ಮಿ. ಅಲ್ಲೋ ಪಾಪ ಅವನಿಗೆ ಹಸುವಾಗೈತಿ, ಒಂದಿಷ್ಟು ಉಣ್ಣಕ್ ನೀಡೋದ್ ಬಿಟ್ಟು ಏನಪ್ಪ ನೀನು ನೀನು ಒಬ್ಬನೇ ಉಂಡ್ಕೊಂಡ್ ಕುಂತಿಯಲ್ಲೋ, ಅವನೊಳಗಿರೋ ಬ್ರಹ್ಮನೇ ನನ್ನೊಳಗಿರೋದು, ನಾನು ಉಂಡ್ರೆ ಅವ್ನು ಉಂಡಂಗೆ ಬಿಡಪ್ಪ ಅಂದ್ರೆ ಏನು ಬಂತು, ಏನು ಅರ್ಥ ಇದೆ ಅದಕ್ಕೆ? ಹಾಗಾಗಿ ಅಹಂ ಬ್ರಹ್ಮಾಸ್ಮಿ ಅನ್ನೋದು ಬ್ರಹ್ಮತ್ವವೇ ನಾನಿದ್ದೀನಿ ಅನ್ನುವಂಥದ್ದು ಇದೆಯಲ್ಲ, ಇಡೀ ಅಖಂಡತೆಯ ಒಂದು ಭಾಗವಾಗಿ ನಾನು ಬ್ರಹ್ಮತ್ವ ಅಂದ್ಕೊಳ್ಬೇಕೇ ಹೊರತು ಈ ಜಗತ್ತನ್ನ ಬಿಟ್ಟು ಬ್ರಹ್ಮತ್ವ ಇದೆ, ಆ ಬ್ರಹ್ಮತ್ವವನ್ನು ಬಿಟ್ಟು ನಾನಿದ್ದೀನಿ ಅಂತೇಳಿ ಭಾವಿಸ್ಕೊಳ್ತಕ್ಕಂಥದ್ದು ಇದೆಯಲ್ಲ, ಅದು ಏನಾಗ್ಬಿಡುತ್ತಪ್ಪ ಅಂತೇಳಿ ಅಹಂಕಾರಕ್ಕೆ ಒಳಪಡಿಸುತ್ತದೆ ಮನುಷ್ಯನನ್ನ, ಅಹಂಕಾರಕ್ಕೆ ಮನುಷ್ಯನನ್ನ ಒಳಪಡಿಸಿ ಬಿಡುತ್ತದೆ. ಅದಕ್ಕೆ ಅಲ್ಲಮ ಪ್ರಭು ಹೇಳ್ತಾರೆ, ಅವರೆಲ್ಲ ನೋಡಿದ್ರು, ಎಲ್ಲಾ ಪಂಥಗಳನ್ನ ನೋಡ್ಕೊಂಡು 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 ಕೊನೆಗೆ BASAVANNA ಹತ್ರ ಬಂದದ್ದು ಅಲ್ಲಮ ಪ್ರಭುದೇವರು. ಹಾಗಾಗಿ ಅಲ್ಲಮ ಪ್ರಭುದೇವರು ಹೇಳ್ತಾರೆ, ಅದ್ವೈತವ ನುಡಿದು ಅಹಂಕಾರಿಯಾದನಯ್ಯ. ಅದ್ವೈತ ಅಹಂ ಬ್ರಹ್ಮಾಸ್ಮಿ ಅಂದ್ಕೊಂಡು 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 ಅದನ್ನು ಅನುಭವಕ್ಕೆ ತಂದುಕೊಳ್ಳದೇನೆ ನಾನು ಅಹಂಕಾರಿ ಆಗಿಬಿಟ್ಟೆ, ಅಹಂಕಾರಿ ಆಗಿಬಿಟ್ಟೆ ಅಂತ ಹೇಳಿ.
BASAVANNA ಹೇಳ್ತಾರೆ ನೋಡ್ರಿ, ಅಹಂಕಾರ ಮನವ ನಿಂಬುಗೊಂಡಲ್ಲಿ ಲಿಂಗ ತಾನೆಲ್ಲಿಯದೋ, ಅಹಂಕಾರ ರಹಿತನಾಗಿ ಲಿಂಗತನೂ ಆಗಿರಬೇಕು ಅಂತ ಹೇಳ್ತಾರೆ BASAVANNA. ಹಾಗಾಗಿ ನಾನು ಅಹಂ ಬ್ರಹ್ಮಾಸ್ಮಿ ಅಹಂ ಬ್ರಹ್ಮಾಸ್ಮಿ ಅಹಂ ಬ್ರಹ್ಮಾಸ್ಮಿ ಅಂತ ಏರ್ಕೆ ಅಂತ ಏರ್ಕೆ ಅಂತ ಏರ್ಕೆ ಅಂತ ಏರ್ಕೆ ಅಂತ ಹೋದೆ ಅಂತಂದ್ರೆ ಅಲ್ಲಿ ಬ್ರಹ್ಮ ಇರಲ್ಲ, ಅಹಂ ಇರ್ತತೆ. ಬ್ರಹ್ಮ ಅಂದ್ರೆ ಅದು ಲಿಂಗ, ಆ ಲಿಂಗ ಅಲ್ಲಿರಲ್ಲ, ಅಹಂಕಾರ ಬಂದು ಕುತ್ಕೊಂಡ್ಬಿಡ್ತತಿ. ಎಲ್ಲಿ ಅಹಂಕಾರ ಇರುತ್ತೋ ಅಲ್ಲಿ ಲಿಂಗ ಇರಲ್ಲ. ಎಲ್ಲಿ ಲಿಂಗ ಇರಬೇಕು ಅಂತ ಬಯಸ್ತೀವೋ ಅಲ್ಲಿ ಅಹಂಕಾರದ ಲವಲೇಶವೂ ಕೂಡ ಇರಬಾರದು, ಅಹಂಕಾರದ ಲವಲೇಶವೂ ಕೂಡ ಇರಬಾರದು. ಹಾಗಾಗಿ ಈ ಅದ್ವೈತ ಏನು ಮಾಡ್ತಪ್ಪ ಅಂತ ಹೇಳಿದ್ರೆ, ಅಹಂಕಾರವನ್ನ ಕಳಿತಕ್ಕಂಥ ಮಾರ್ಗವನ್ನ ಸಾಮಾನ್ಯರಿಗೆ ಮುಟ್ಸೋದ್ರಲ್ಲಿ ಎಲ್ಲೋ ಒಂದು ಕಡೆ ಎಡವಿದ ಕಾರಣಕ್ಕೋಸ್ಕರವಾಗಿ ಈ ಅದ್ವೈತ ಸಿದ್ಧಾಂತ ಅಹಂಕಾರಿಗಳನ್ನ ಸೃಷ್ಟಿ ಮಾಡ್ತು. ಹಂಗಂತೇಳಿ ಅದ್ವೈತಗಳೆಲ್ಲ ಅಹಂಕಾರಿಗಳು ಅಂತಲ್ಲ, ಅದರಲ್ಲಿ ಕೆಲವರು ಅಹಂಕಾರಿಗಳು ಆದರೂ ಅನ್ನುವಂಥ ಹಿನ್ನೆಲೆ ಒಳಗೆ ಈ ಮಾತುಗಳನ್ನು ಗಮನಿಸಬೇಕು. ಅಲ್ಲಮ್ಮ ಸ್ವತಃ ಅನುಭವಿಸಿ ಹೇಳ್ತಿರುವಂಥ ಮಾತು, ಅದ್ವೈತವ ನುಡಿದು ಅಹಂಕಾರಿಯಾದಿನಯ್ಯ. ಮುಂದೆ ಹೇಳ್ತಾರೆ, ಬ್ರಹ್ಮವ ನುಡಿದು ಭ್ರಮಿತನಾದಿನಯ್ಯ, ಬ್ರಹ್ಮವ ನುಡಿದು ಭ್ರಮಿತನಾದಿನಯ್ಯ. ಬ್ರಹ್ಮ ಈ ಜಗತ್ತಿನ ಸೃಷ್ಟಿಗೆ ಕಾರಣಕರ್ತ, ಈ ಜಗತ್ತೆಲ್ಲದೂ ಕೂಡ ಆಗಿರ್ತಕ್ಕಂಥದ್ದು ಬ್ರಹ್ಮನಿಂದಲೇ. ಹಂಗ ಅಂದ್ಕೊಳ್ತಾ ಅಂದ್ಕೊಳ್ತಾ ಕುತ್ಕೊಂಡ್ಬಿಡ್ರಿ, ಅನುಭವಕ್ಕೆ ಬಂತೇನು ನಮಗೇನಾದರೂ? ಅನುಭವಕ್ಕೆ ಬಂತೇನೋ? ಈ ಎಲ್ಲ ತಿಳುವಳಿಕೆಗಳು ಇಟ್ಟುಕೊಳ್ಳೋದು ಅಷ್ಟೇ ದೊಡ್ಡ ವಿಷಯ ಅಲ್ಲ. ಆ ತಿಳುವಳಿಕೆಗಳು ಸ್ವತಃ ನಮ್ಮ ಅನುಭವಕ್ಕೂ ಬರಲಿಲ್ಲಪ್ಪ ಅಂತಂದ್ರೆ ಯಾವುದೇ ಉಪಯೋಗಗಳು ನಮಗೆ ಆಗೋದಿಲ್ಲ. ಈಗ ನಿಮಗೆ ಭಾಳ ಚೆನ್ನಾಗಿ ಅರ್ಥ ಆಗಬೇಕು ಅಂತಂದ್ರೆ, ನಿಮ್ಮ ಮನೆಗಳಲ್ಲಿ ಮಕ್ಕಳಿಗೆ ಓದಿಸ್ಕೊಂತ ಕುಂತಿರ್ತೀರಿ ನೀವು. ಮಕ್ಕಳಿಗೆ ಓದಿಸ್ಕೊಂತ ಕುಂತಿ ಎರಡು ಒಂದ್ಲೆ ಎರಡು, ಎರಡು ಎರಡ್ಲೆ ನಾಲ್ಕು, ಎರಡು ಮೂರ್ಲೆ ಆರು ಹೇಳಪ್ಪ ಅಂತ ಇರ್ತೀರಿ. ಹತ್ತು ಸರಿ ಹೇಳ್ಕೊಡ್ತೀರಿ ಇದನ್ನ. ಹನ್ನೊಂದನೇ ಸರಿ ನೀನು ಒಬ್ಬನೇ ಹೇಳಿ ನೋಡೋಣ ಅಂದ್ರೆ ಹೇಳ್ತತೆ ನಮ್ಮ ಮಗು? ಏನ್ ಜಪ್ಪಯ್ಯ ಅಂದ್ರು ಹೇಳಲ್ಲ, ಜಪ್ಪಯ್ಯ ಅಂದ್ರು ಹೇಳಲ್ಲ. ನಿನ್ನೆ ಯಾವುದೋ ಒಂದು ವಿಡಿಯೋ ಭಾಳ ಇದ್ದಾಗ ಸುದ್ದಿ ಮಾಡೈತೆ ನೋಡ್ರಿ, ಅದು ನಿನ್ನೆ ಭಾಳ ಸುದ್ದಿ ಆಗಿದೆ. ಅದಕ್ಕೆ ಶಿಕ್ಷಣ ಸಚಿವರು ಒಂದು ಫರ್ಮಾನೆ ಹೊರಡಿಸ್ಬಿಡ್ತಾರೆ ನೋಡ್ರಿ. ಆ ಥರದಲ್ಲಿ ಮಕ್ಕಳಿಗೆ ಅರ್ಥ ಆಗ್ಲಿಲ್ಲಪ್ಪ ಅಂತಂದ್ರೆ ಎಷ್ಟು ಹೇಳ್ಕೊಟ್ರು ಕೂಡ ವ್ಯರ್ಥ. ಸ್ವತಃ ಅವ್ರಿಗೆ ಅನುಭವಕ್ಕೂ ಬರ್ಲಿಲ್ಲಪ್ಪ ಅಂತ ಹೇಳಿದ್ರೆ ಎಷ್ಟು ಹೇಳ್ಕೊಟ್ರು ವ್ಯರ್ಥ. ಆ ಅರಸ, ಆ ಆನೆ, ಈ ಇಲಿ, ಈ ಈಶ್ವರ, ಓ ಉಗಿ ಬಂಡಿ, ನೀವು ಹೇಳ್ಕೊಟ್ಟಷ್ಟು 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 ಆ ವಸ್ತುಗಳ ಪರಿಚಯ ಆ ಮಗುಗಿರ್ಲಿಲ್ಲಪ್ಪ ಅಂತಂದ್ರೆ ಖಂಡಿತ ಆ ಮಗುವಿನ ತಲೆ ಒಳಗೆ ನೆನಪಿನಲ್ಲಿ ಉಳಿಯಲ್ಲ. ಏನೋ ಭಾಳ ಹ್ಯಾಮರಿಂಗ್ ಮಾಡಿ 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 ಪದೇ ಪದೇ ಹೇಳಿ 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 ಆ ಮಕ್ಕಳ ತಲೆಗೆ ನೀವು ಹೋಗಿಸ್ಬೋದೇ ಹೊರತು, ಕಂಠಪಾಠದ ಜ್ಞಾನವನ್ನು ಉಳಿಸ್ಬೋದೇ ಹೊರತು ಅನುಭವದ ಜ್ಞಾನ ಉಳಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಹತ್ತು ಸರಿ ನೂರು ಸರಿ ಹೇಳ್ಕೊಟ್ಟ ಮೇಲೆ ಆ ಮಕ್ಕಳು ತೊದಲ ಬದಲಾವನ್ನು ಹೇಳ್ಕೆಂತ ಕುತ್ಕೊಳ್ತಾರೆ. ಆದ್ರೆ ಅದೇ ಮಗು ಏನ್ ಮಾಡುತ್ತಪ್ಪ ಅಂತ ಹೇಳಿದ್ರೆ, ನೀವು ಟಿವಿ ಹಾಕಿದಾಗ ಟಾಮ್ ಅಂಡ್ ಜೆರ್ರಿ ಬರುತ್ತಲ್ಲ, ಇದು ಟಾಮ್ ಅಂತ ಹೇಳುತ್ತೆ, ಇದು ಜೆರ್ರಿ ಅಂತ ಹೇಳುತ್ತೆ. ಏನ್ ನೀವೇನೋ ಹೇಳ್ಕೊಟ್ಟಿದ್ರೇನೋ ಅದನ್ನ?
ಏನು ಹೇಳ್ಕೊಡ್ಲಿಲ್ಲಲ್ಲ. ಅದಕ್ಕೆ ಅನುಭವಕ್ಕೆ ಬಂತು. ಸ್ವತಃ ಟಾಮ್ ಹೆಂಗಿರುತ್ತೆ ಅಂತ ನೋಡ್ತು, ಜೆರ್ರಿ ಹೆಂಗಿರುತ್ತೆ ಅಂತ ನೋಡ್ತು, ಅದು ಓಡೋದನ್ನ ನೋಡ್ತು, ಹಾರೋದನ್ನ ನೋಡ್ತು, ಮತ್ತೆ ಎರಡು ಜಗಳ ಮಾಡಿ ಒಂದಾಗೋದನ್ನ ನೋಡ್ತು. ಹಿಂಗೆ ನೋಡ್ಕೇಳ್ತಾ ನೋಡ್ಕೇಳ್ತಾ ಮನೆ ಒಳಗೆ ಯಾವ್ದಾರ ಒಂದು ಬೆಕ್ಕು ಬಂತು ಅಂದ್ರೆ ಟಾಮ್ ಬಂತು, ಜೆರ್ರಿ ಬಂತು, ಇಲಿ ಬಂತು ಅಂದ್ರೆ ಹಿಂಗೆಲ್ಲ ಮಾಡ್ಕೊಂಡು ಮಾಡ್ಕೊಂತ ಆ ಮಗು ಅದನ್ನ ಗ್ರಹಿಸ್ಕೊಂಡ್ ಬಿಡ್ತು. ಅನುಭವಕ್ಕೆ ಬಂದ ಜ್ಞಾನ ಇದೆಯಲ್ಲ, ಆ ಮಗುವಿನ ತಲೆ ಒಳಗೆ, ಹೃದಯದೊಳಗೆ ಶಾಶ್ವತವಾಗಿ ಉಳಿತದೆ. ನೀವೇನಾರು ಹೇಳ್ಕೊಟ್ಟಿರ್ತೀರೇನು ನೀವು? ಆ ಮಗು ಎಷ್ಟೋ ವಿಷಯಗಳನ್ನು ನೀವು ಕಲ್ಸಕ್ಕೆ ಸಾಧ್ಯ ಆಗೋದಿಲ್ಲ, ಆದ್ರೆ ಅನುಭವ ಪಡ್ಕೊಂಡು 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 ಆ ಮಗು ಎಲ್ಲ ವಿಷಯಗಳನ್ನು ಕೂಡ ಕಲ್ತಿರುತ್ತೆ. ಅನುಭವಕ್ಕೆ ಇರತಕ್ಕಂಥ ಶಕ್ತಿ ಅದು, ಅನುಭವಕ್ಕೆ ಇರ್ತಕ್ಕಂಥ ಶಕ್ತಿ ಅದು. ಹಸಿವಾದಾಗ ಅಳಬೇಕು ಅನ್ನೋದನ್ನ ಯಾವದಾರದ ತಾಯಿ ಮಗುಗೆ ಹೇಳ್ಕೊಟ್ಟಿದ್ದುಂಟೇನು? ಹಸಿವಾದಾಗ ಅಳಬೇಕು ಅನ್ನೋದನ್ನ ಹೇಳ್ಕೊಟ್ಟಿದ್ದುಂಟೇನು? ತನಗೆ ಬೇಕಾದದ್ದನ್ನ ತಂದೆ ತಾಯಿಗಳು ಕೊಡ್ಸಲ್ಲ ಅಂತೇಳಿ ಗೊತ್ತಾದಾಗ ಮಗು ಏನ್ ಮಾಡುತ್ತೆ? ರಚ್ಚೆ ಹಿಡ್ದು ಅಳಕ್ ಶುರು ಮಾಡುತ್ತೆ. ಹಾಲು ಬೇಕು ಅಂದಾಗ ಅಳೋದಕ್ಕೆ ಶುರು ಮಾಡಿತ್ತದು. ಆದ್ರೆ ಅದಕ್ಕೆ ಗೊತ್ತಾಯ್ತು, ಹಠ ಮಾಡಬೇಕು, ಅಳಬೇಕು, ಹಿಂಗೆ ಸ್ವಲ್ಪ ನಾನು ಹಿಡಿದ್ನಪ್ಪ ಅಂತ ಹೇಳಿದ್ರೆ ನಮ್ಮ ತಂದೆ ತಾಯಿಗಳು ನನಗೆ ಸ್ಪಂದಿಸ್ತಾರೆ ಅಂತ ಹೇಳಿ ಗೊತ್ತಾಗಿ ನೋಡ್ರಿ, ಹಾಲು ಕುಡಿಯೋದಕ್ಕೆ ಹಠ ಮಾಡ ಅಳೋದಕ್ಕೆ ಶುರು ಮಾಡಿದ್ದು ಏನು ಮಾಡ್ತು, ಒಂದು ಬುಲೆಟ್ ಬೈಕ್ ಕೊಡ್ಸಪ್ಪ ಅನ್ಬೇಕಾದ್ರೂ ತಾಯಿ ಸೆರಗಿಡ್ಕೊಂಡು ಹತ್ಕಂತ ಅಡ್ಡಾಡ್ತಿರ್ತಾವ ಮಕ್ಕಳು. ದೊಡ್ಡ ಮಕ್ಕಳಾದ್ರೂ ಅಪ್ಪ ಅಂತಿರ್ತಾನೆ, ಅಲ್ಲೋ ಇಷ್ಟು ವಯಸ್ಸಾದ್ರೂ ಅಳೋದು ಬಿಟ್ಟಿಲ್ಲಲ್ಲ ಅಂತಂದ್ರೂ ಅಮ್ಮನ ಸೆರಗಿಡ್ಕೊಂಡು ಅಳೋದೆ, ನನಗೆ ಬೈಕ್ ಕೊಡ್ಸು, ಊರಾಗೆಲ್ಲ ಬೈಕ್ ತರ್ತಾರೆ, ಊರಾಗೆಲ್ಲ ಬೈಕ್ ತರ್ತಾರೆ ಅಂತೇಳಿ. ಹಿಂಗೆ ಆ ಒಂದು ತಿಳುವಳಿಕೆ ಇದೆಯಲ್ಲ, ಗೊತ್ತಿಲ್ಲ ನಾನು ಕಲ್ತೆ ಅನ್ನೋ ಭಾವನೂ ಇರಲಾರ್ದಂಗೆ ಆ ಮಗು ಆ ಜ್ಞಾನವನ್ನು ಕಲ್ತಿತ್ತು. ತನಗೆ ಬೇಕಾಗಿದ್ದನ್ನ ಹಠಕ್ಕೆ ಬಿದ್ದಾದ್ರೂ ಪಡ್ಕೊಳ್ಬೇಕು ಅನ್ನುವಂಥ ಜ್ಞಾನ ಅದು ಹುಟ್ಟಿದಾಗ್ಲೇ ಆ ಮಗುವಿಗೆ ಗೊತ್ತಿರ್ಲಾರ್ದಂತೆ ಕಲ್ತ್ಕೊಳ್ತಾ ಬಂದಿತ್ತು ಅನುಭವ. ಆ ಅನುಭವದ ಜ್ಞಾನ ಏನ್ ಮಾಡುತ್ತೆ, ಶಾಶ್ವತವಾಗಿ ಹೃದಯದೊಳಗೆ ಉಳಿಯುತ್ತೆ. ಅವನು ಮಲಗಿದ್ದಾಗಲೂ ಕೂಡ ಅದಕ್ಕೆ ಸಂಬಂಧಪಟ್ಟಂತೆ ನೀವು ಮಾತಾಡ್ರೆ ಎದ್ದು ಕುತ್ಕೊಳ್ಳುತ್ತೆ, ಆ ಮಗು ಸ್ಪಂದಿಸುತ್ತೆ. ಆದರೆ ಅದೇ ಅನುಭವ ಇರಲಾರ್ದೆ ಎರಡು ಒಂದ್ಲೆ ಎರಡು, ಎರಡು ಎರಡ್ಲೆ ನಾಲ್ಕು, ಎರಡು ಮೂರ್ಲೆ ಆರು ಅಂತ ಹೇಳ್ಕೊಟ್ಕೊಂಡ್ ಕೂತ್ಕೊಳ್ರಿ, ಎಷ್ಟು ಕಷ್ಟಪಡ್ಬೇಕು. ಮೇಷ್ಟ್ರು ಬೆತ್ತ ಹಿಡ್ಕೊಂಡು ಜಡಿತಿರ್ತಾರೆ, ಈಗ ಹೊಡೆಯಂಗಿಲ್ಲ. ನಾವೆಲ್ಲ ಹೊಡೆಸ್ಕೊಂಡಿದೀವಿ ಅಂದ್ರೆ ಅದು ಹೇಳಂಗಿಲ್ಲ ಬಿಡ್ರಿ, ಹೇಳಲಾರ್ದಿರುವಂಥ ಹೊಡೆತಗಳು ತಿಂದೀವಿ ನಾವೆಲ್ಲ. ಅಂತಹ ಹೊಡೆತ ತಿಂದು ಏನೋ ಕಲ್ತ್ವಿ, ನಮ್ಮ ಮೇಷ್ಟ್ರುಗಳು ಪಾಪ ಚೆನ್ನಾಗಿ ಕಲ್ಸಿದ್ರಂದ್ರಿ. ಆದ್ರೆ ಅಷ್ಟೆಲ್ಲ ಹೊಡೆದು ಕಲ್ಸೋಂಥ ಅಗತ್ಯ ಏನಿದೆ? ಅನುಭವವನ್ನ ಕೊಡೋದಕ್ಕೆ ಸಾಧ್ಯವಾಗದೇ ಇದ್ದಾಗ ಕಂಠಪಾಠ ಮಾಡಿ ಕಲಿಸ್ಬೇಕಲ್ಲ, ಅವಾಗ ಹೊಡೆತಗಳು ಅನಿವಾರ್ಯ ಆಗಿಬಿಟ್ಟಿದ್ವು ಅವಾಗ. ಅದಕ್ಕೆ ಅನುಭವದ ಮೂಲಕವಾಗಿ ಬರುವಂಥ ಜ್ಞಾನ ಇದೆಯಲ್ಲ, ಅದು ಶಾಶ್ವತವಾಗಿ ನಮ್ಮ ಹೃದಯದೊಳಗೆ ನೆಲೆ ನಿಂತು ಬಿಡುತ್ತೆ. ಮುಟ್ಟಿದಾಗ ಮೃದುತ್ವ ಅನ್ನೋದು ಹೆಂಗಿರುತ್ತೆ ಅನ್ನೋದು ಒಂದ್ಸಾರಿ ಮುಟ್ಟಿದ್ರೆ ಗೊತ್ತಾಗ್ಬಿಡುತ್ತಲ್ಲ. ಇನ್ನು ಏನೇ ಮುಟ್ಟಿದ್ರು ಇದನ್ನ ಮುಟ್ಟಿದ್ರೆ ಮೃದು ಅನ್ನಲ್ಲ ನಾವು, ಇದನ್ನ ಗಟ್ಟಿ ಅಂತಾನೆ ಅಂತೀವಿ. ಮೃದು ಮುಟ್ಟಿದಾಗ ಮೃದು ಅಂತಾನೆ ಅಂತೀವಿ. ಹಂಗೆ ಬ್ರಹ್ಮ ಅನ್ನುವಂಥದ್ರಿಂದ ಈ ಜಗತ್ತಾಗಿದೆ ಅನ್ನೋದೇನಿದೆಯಲ್ಲ, ಅದು ಬರೇ ಬ್ರಹ್ಮದಿಂದ ಆಗಿದೆ ಜಗತ್ತು, ಬ್ರಹ್ಮದಿಂದ ಆಗಿದೆ ಜಗತ್ತು ಅಂತೇಳಿ ಬರೇ ಹಂಗ ಅಂದ್ಕಂತ ಕೂತ್ಕೊಳ್ಳೋದ್ರಿಂದ ಏನು ಉಪಯೋಗ ಆಗೋದಿಲ್ಲಪ್ಪ. ಅದರಿಂದ ನಿನಗೆ ಅನುಭವಕ್ಕೆ ಬರಬೇಕು, ಇದು ಜಗತ್ತಾಗಿರೋದು ಬ್ರಹ್ಮದಿಂದ ಅನ್ನೋದು ಅನುಭವಕ್ಕೆ ಬಂದಾಗ ಶಾಶ್ವತವಾಗಿ ನನ್ನ ಹೃದಯದೊಳಗೆ ನಿಲ್ಲುತ್ತೆ. ಇಲ್ಲಪ್ಪ ಅಂತ ಹೇಳಿದ್ರೆ ಜಗತ್ತೇನೋ ಬ್ರಹ್ಮದಿಂದ ಆಗಿದೆ ಅಂತ ಹೇಳ್ತಾರೆ, ಆದ್ರೆ ಈ ಮಾವಿನ ಗಿಡ ಬಂದದ್ದು ಮಾವಿನ ವಾಟೆ ಒಳಗಿಂದನೇ ಹೊರತು ಬ್ರಹ್ಮದಿಂದ ಅಲ್ಲಲ್ಲ ಅಂತಂದ್ರೆ ಹಸು ಕರು ಹಾಕ್ತಾ ಇರುತ್ತಲ್ಲ, ಕರುವನ್ನ ಹಸು ಈತಾ ಇರ್ಬೇಕಾದ್ರೆ ನೋಡಿ, ಹಸುವಿನ ಗರ್ಭದಿಂದ ಕರು ಬಂತೆ ಹೊರತು ಬ್ರಹ್ಮದಿಂದ ಅಲ್ಲಲ್ಲ. ಇದು ಸತ್ಯವೋ? ನನ್ನ ಕಣ್ಣಿಗೆ ಕಾಣಲಾರ್ದಿರುವಂಥ, ಅನುಭವಕ್ಕೆ ಬರ ಬರಲಾರ್ದಿರುವಂಥ ಬ್ರಹ್ಮದಿಂದ ಈ ಜಗತ್ತು ಬಂತು ಅನ್ನೋದು ಸತ್ಯವೋ? ಹಿಂಗೆ ಅವನು ಭ್ರಮೆಗೊಳಗಾಗಬೇಕಾಗ್ತದೆ. ಭ್ರ ಏನೋ ಹೇಳ್ತಾರೆ ಬಿಡಪ್ಪ ಅತ್ಲಾಗ ಹ್ಞೂ ಒಂದ್ರಾತು ಅಂತೇಳಿ ಅವನ ಭ್ರಮೆ ಒಳಗೆ ನಿಲ್ಲಬೇಕಾಗ್ತದೆ. ಹಾಗಾಗಿ ಅಂತ ಭ್ರಮೆ ಬೇಡ, ಅಂತ ಅಹಂಕಾರ ಬೇಡ ನನಗೆ. ಮತ್ತು ಮುಂದುವರೆದು ಹೇಳುವಂಥದ್ದು ಏನು ಅಂತ, ಶೂನ್ಯವ ನುಡಿದು ಸುಖ ದುಃಖಕ್ಕೆ ಒಳಗಾದೆನಯ್ಯ. ಶೂನ್ಯ ಅಂದರೆ ಶರಣರು ಹೇಳುವಂಥ ಶೂನ್ಯ ಅಲ್ಲ, ಬೌದ್ಧರು ಹೇಳುವಂಥ ಶೂನ್ಯವನ್ನ ಇಲ್ಲಿ ಅಲ್ಲಮ ಹೇಳ್ತಾ ಇರುವಂಥದ್ದು. ಬೌದ್ಧರು ಹೇಳುವಂಥ ಶೂನ್ಯ ಹೆಂಗಿರ್ತದಪ್ಪ ಅಂತ ಹೇಳಿದ್ರೆ, ಅದು ಬಹಳ ಒಂದು ಆ ಶೂನ್ಯವನ್ನು ಅನುಭವಿಸಿರೋ ಅನುಭವಿಸಿದ್ರೆ ಅನು ಒಳ್ಳೇದೇ ಅದು. ಆದರೆ ಬೌದ್ಧರು ಹೇಳುವಂಥ ಶೂನ್ಯ ಅರ್ಥ ಮಾಡಿಕೊಳ್ಳಿಲ್ಲಪ್ಪ ಅಂತಂದ್ರೆ ಅದು ಕೂಡ ಏನಾಗುತ್ತೆ, ಸುಖ ದುಃಖಗಳಿಗೆ ಒಳಗಾಗಬೇಕೇ ಹೊರತು, ಆ ಭ್ರಮೆ ಒಳಗಿರಬೇಕೇ ಹೊರತು ಶಾಶ್ವತವಾಗಿ ನಾನು ಸುಖದಲ್ಲೇ ಇರುವಂಥ ವಾತಾವರಣ ನಮಗೆ ನಿರ್ಮಾಣ ಆಗೋದಕ್ಕೆ ಸಾಧ್ಯ ಇಲ್ಲ.